ರಸ್ತೆಗಳಲ್ಲಿ ಏನಾದರೂ ವಾಹನ ಸಮಸ್ಯೆಗಳಾದರೆ ನಮ್ಮ ಕಣ್ಣಿಗೆ ಬಿದ್ದರೆ ನಾವು ಬಿಟ್ಟವ, ನಿಮಗೆ ಗೊತ್ತಲ್ವಾ, ನಾವು ಬಿಡೋಕ್ಕೋಗಲ್ಲ. ನೋಡಿ ಏನಾಗಿದೆ ಅಂತ ಕಂಡುಹಿಡೀರಿ ನೀವೇ. ತಂದೆ ತಾಯಿ ಆಶೀರ್ವಾದ 3026. ಈ ಗಾಡಿ ನಂಬರೇ ಇಲ್ಲ, ಇದು ಯಾವ ರಾಜ್ಯದ ಏನು ಒಂದೂ ಇಲ್ಲ ಗುರು. ಇರಲಿ, ಆಯಿತು, ಪಾಪ ಅವ್ರ ಸಮಸ್ಯೆ ಅವ್ರಿಗೆ, ನಮ್ಗೆ ಗಾಡಿ ನಂಬರ್ ಕಟ್ಕೊಂಡು ನಮಗೇನ ಅಲ್ವಾ? ನೋಡಿ ಈ ರೀತಿ ಆಗಿದೆ. ಏನಿಲ್ಲ, ಸಿಂಪಲ್ ವೀಲ್ ಕಳ್ಕೊ ಹೊಂಟೋಗದೆ. ಛೇ. ಬಹುಶಃ ಯಾರಿಗೂ ಏನು ಆಗದೆ ಹೋದರೆ ಸರಿ. ಯಾರಿಗೂ ಏನು ಸಮಸ್ಯೆ ಆಗದೆ ಇದ್ದರೆ ಸರಿ. ಲಾಸ್ಟ್ ಟೈಮ್ ಇದೇ ಥರ ಒಂದು ತಮಿಳ್ನಾಡು ಗಾಡಿ ಇದು ಹಿಂಗೆ ಆಗಿತ್ತು. ಹಾಗೆ ಇದು ಯಾವ ರಾಜ್ಯದ್ದು ಅಂತ ಗೊತ್ತಿಲ್ಲ. ನೋಡಿ, ಇದು ಅಷ್ಟೇ ನೋಡಿ, ಈ ರೀತಿ ಆಗಿದೆ. ಹಾಂ, ಏನಿಲ್ಲ, ಸಿಂಪಲ್ ವೀಲ್ ಕಳ್ಕೊ ಹೊಂಟೋಗದೆ. ಹಾಂ, ಪಾಪ ಯಾರೋ ಸಂಬಂಧಪಟ್ಟವರು ವೀಲ್ ತರಕ್ಕೆ ಹೋಗಿರ್ಬೋದು. ಸೊ ಇದು ಯಾವ ಸ್ಟೇಟ್ದು ಏನು ಒಂದು ಗೊತ್ತಿಲ್ಲ, ಗಾಡಿ ನಂಬರೇ ಇಲ್ಲ. ನಂಬರ್ ಅದೇ, ತಮಿಳ್ನಾಡ ಕರ್ನಾಟಕ ಗೊತ್ತಾಯ್ತಿಲ್ಲ. ಸೊ ಏನೋ ಈ ಥರ ವಾಹನ ಬರಬೇಕಾದ್ರೆ ಈ ಥರ ವೀಲ್ ಕಳ್ಕೊ ಹೊರ್ಟೋದ್ರೆ ಎದುರುಗಡೆ ಬರ್ತಕ್ಕಂಥ ವಾಹನಗಳು ಅವ್ರ ಪರಿಸ್ಥಿತಿ ಏನಾಗಬೇಕು? ಸಡನ್ನಾಗಿ ವೀಲ್ ಉಳ್ಕೊಂಬಂದ್ಬಿಟ್ರೆ ಅಲ್ಲವ್ರ ಕಷ್ಟ ಇದೆ ಗುರು. ಅದೇ ಈ ಮನುಷ್ಯನ ಜೀವನ ನೀರ ಮೇಲೆ ಗುಳ್ಳೆ ಇದ್ದಂಗೆ, ಯಾವ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಒಂದು ಕ್ಷಣ, ಒಂದು ಏನೋ ಒಂದು 2 ಸೆಕೆಂಡಲ್ಲಿ ಜೀವ ಹೋಗಂಥ ಕರೆಂಟನ್ನೇ ನಮ್ಮ ತಲೆ ಮೇಲೆ ನಾವು ಸುತ್ಕೊಂಡು ತಿರುಗ್ತೀವಿ. ಈ ಥರ ಇರಬೇಕಾದ್ರೆ ಅಂದರೆ ಸಾವಿನ ಜೊತೆ ಸರ್ಸಾಡ್ದಂಗೆ ಜೀವನ, ಅರ್ಥ ಆಯ್ತಾ? ಯಾಕಂದರೆ ನೋಡಿ ಗಮನಿಸಿ, ಕರೆಂಟ್ ವೈರ್ಗಳು ನಮ್ಮ ತಲೆ ಮೇಲೆ ಹೋಗಿರ್ತದೆ. ಹಾಂ, ಈ ಕಂಬಗಳ ಕಲೆಕ್ಷನ್ ಕೊಟ್ಟು ಏನು ಕಾನ್ಫಿಡೆನ್ಸ್ ಮನ್ಸನ್ಗೆ, ಅದು ಬೀಳಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ನೋಡಿ. ಹಾಂ, ಅದು ಬಿದ್ದು ಇಲ್ಲ, ಆ ಥರ ಬಿದ್ದಿರ್ತಕ್ಕಂಥ ಉದಾಹರಣೆಗಳು ಇಲ್ಲ. ಯಾಕಂದರೆ ಬಿದ್ದರೂ ಏನೋ ಮರನೋ ಮತ್ತು ಮತ್ತೊಂದು ಮಗದೊಂದು ಏನಾರೋ ಅದ್ರ ಮೇಲೆ ಬಿದ್ದು ಅನಾಹುತ ಆಗಿದೆ ಹೊರತು ಬೇರೆ ಥರ ಏನೋ ಅದಾಗಿದೆ ಅದೇ ಕಳ್ಕೊಂಡು ಬಿದ್ದಿಲ್ಲ. ಮಳೆ ಗಿಳೆ ಈ ಥರ ಅಡಚಣೆಯಿಂದ ಆಗಿರ್ತದೆ. ಸೊ ಬಿದ್ರೂ ಅದು ಕರೆಂಟು ಕಲೆಕ್ಷನ್ ಕಟ್ಟಾಕ ಹೋಗ್ಬೇಕು, ಆ ರೀತಿ ವ್ಯವಸ್ಥೆನೂ ಮಾಡೋರೆ. ಬಿಡಪ್ಪ, ಏನ ಇರಲಿ. ಸೊ ಮತ್ತೊಂದು ಬೇಸರದ ವಿಚಾರ ಏನಪ್ಪ ಅಂದರೆ, ನೋಡಿ ಇಲ್ಲಿ ಕರೆಂಟ್ ಲೈನ್ ಹೋಗಿದೆ. ಇಲ್ಲಿ ನಾನು ನೋಡ್ದಂಗೆ ಇಲ್ಲಿ ಹೋಗಿತ್ತು, ನೋಡ್ತೀನಿ, ಗಮನಿಸ್ತೀನಿ. ಹಾಂ, ಇಲ್ಲಿ ಹೋಗಿದೆ ನೋಡಿ ರೀ. ಹಾಂ, ಎಸ್ ನೋಡಿ ಇಲ್ಲಿ ಕರೆಂಟ್ ಲೈನ್ ಹೋಗಿದೆ ಇಲ್ಲಿ. ಹಾಂ, ಪಾಪ ಅಲ್ಲೇ ಒಂದು ಊರಿದೆ, ಆ ಊರಿನವ್ರಿಗೆ ಕರೆಂಟ್ ಕೊಡಲ್ಲ ಅಂತಾರೆ. ನೋಡಿ ಹೆಂಗಿದೆ ಕಾಲ. ಇಲ್ಲಿ ನೋಡ್ರಿ, ಕರೆಂಟ್ ಲೈನ್ ಹೋಗಿಲ್ವಾ? ಇದು ಅರಣ್ಯ ಪ್ರದೇಶವನ್ನು ಹಾದು ಹೋಗಿದೆ ಅಲ್ವಾ? ಅಲ್ಲೊಂದು ಊರದೆ ಪಾಪ, ಆ ಊರಿನವ್ರು ಏನ್ರಿ ಪಾಪ ಮಾಡಿದ್ದಾರೆ? ಹಾಂ, ಆ ಊರಿನವ್ರಿಗೆ ಕರೆಂಟು ಸೌಲಭ್ಯ ಕೊಡೋದಿಲ್ವಲ್ಲ, ಏನು ಈ ಥರ ಒಂದು ದುರುದ್ದೇಶ. ಅದು ಪಾಪ ಅವರು ಬುಡಕಟ್ಟು ಜನಾಂಗದವರು, ಕಾಡಿನಲ್ಲಿ ವಾಸಿಸ್ತಕ್ಕಂಥ ಜನ, ಅವ್ರಿಗೆ ಕರೆಂಟ್ ಕೊಡಲ್ಲ ಅಂದರೆ ಏನು ಅರ್ಥ ಅದು? ಹಾಂ, ಛೇ, ಭಾಳ ಬೇಜಾರಾಯ್ತದಪ್ಪ, ಭಾಳ ಬೇಜಾರಾಯ್ತದೆ.